ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಅಯ್ಯೋ, ನೀವ್ ಹೇಳ್ರಪ್ಪ, ಏನ್ ತಪ್ಪು ಸರಿ ಅಂತ ನೀವು ಚರ್ಚೆನೆ ಮಾಡ್ತಾ ಇಲ್ವಲ್ಲ.
ನಮ್ಮ ಒತ್ತಾಯಕ್ಕೆ ಮಣಿದೇ ಹೇಳಿದ್ರು ಸರ್ ಅವರು.
ಅಲ್ಲ, ನಿಮ್ ಒತ್ತಾಯಕ್ಕಲ್ಲ, ಸ್ವಲ್ಪ ಹೇಳೋದ್ ಕೇಳಿ, ದಯ ದಯವಿಟ್ಟು ದಯವಿಟ್ಟು ನಾನು ಹೇಳೋದ್ ಕೇಳಿ.
ರಾಜೀನಾಮೆ ಕೊಡಕ್ ಒತ್ತಾಯ ಆಗಿದೆ.
ನಾನು ಯಾರ ರಾಜೀನಾಮೆನು ಕೇಳ್ತಾ ಇಲ್ಲ. ಅವರು ಬೇರೆಯವ್ರ ರಾಜೀನಾಮೆ ಕೇಳಿದ ಮೇಲೆ ಇವ್ರು ಮೊದಲು ರಾಜೀನಾಮೆ ಕೊಟ್ಬಿಟ್ಟು ಬೇರೆಯವ್ರನ್ನ ರಾಜೀನಾಮೆ ಕೇಳಬೇಕು. ಅವರ ನೈತಿಕತೆಯನ್ನು ಕೂಡ ಇಲ್ಲಿ ಪ್ರಶ್ನೆ ಇದೆ. ಹ ಅವರ ಜವಾಬ್ದಾರಿ ಕೂಡ ಇದೆ. ಬ್ಲಾಕ್ ಅಂಡ್ ವೈಟ್ ಆಗಿದೆ. ಸಿದ್ದರಾಮಯ್ಯನವ್ರದ್ದು ಆರೋಪ ತನಿಖೆ ಆಗ್ಬೇಕು. ಇದು ಆಲ್ರೆಡಿ ತನಿಖೆ ಆಗಿದೆ. ತನಿಖೆ ಆಗಿ ಚಾರ್ಜ್ ಶೀಟ್ ಫೈಲ್ ಮಾಡಿಕ್ಕೆ ಅನುಮತಿಯನ್ನ ಕೇಳಿದ್ದಾರೆ. ಈಗ ಗವರ್ನರ್ ಹೇಳಿದ ಮೇಲೆ ಇವ್ರಿಗೆ ಐಡಿಯಾ ಬಂದಿರಲಿಲ್ಲ, ಗವರ್ನರ್ ಆಫೀಸಲ್ಲಿ ಐಡಿಯಾ ಬಂದಿದ್ದದು. ಸಹಿ ಡೌಟ್ ಅಂದ್ಬಿಟ್ಟು ಒಂದು ವಾಪಸ್ ಹಾಕಿ ಆಮೇಲೆ ಅಂತ. ಆ ಈಗ ಅದನ್ನ ಹಿಡ್ಕೊಂಡು ಈಗ ಇವರು ತಿರುಚ್ತಾರೆ.